ಡಿಸ್ಟ್ರಿಕ್ಟ್ ಶುಲ್ಕಗಳು ಪೂರ್ತಿಯಾಗಿ ಪಾವತಿಸಲಾಗಿದೆ. Thank you.
ಸೇವಾ ಮನೋಭಾವ ಇರ್ತಕ್ಕಂಥ ಒಂದು ವ್ಯಕ್ತಿತ್ವದ ವ್ಯಕ್ತಿ. ಬಹಳಷ್ಟು ಇವರಿಗೆ ಒತ್ತು ಕೊಟ್ಟಂಥ ಬಹಳಷ್ಟು ಸದಸ್ಯರುಗಳು ಹಿಂದೆ ಕಳೆದ ಎರಡು ಮೂರು ವರ್ಷಗಳಲ್ಲಿ ನಾನು ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮಗಳ ಭಾಗವಹಿಸಿದ್ದೀನಿ. ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಲಯನ್ಸ್ ಸಂಸ್ಥೆ ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ಮಾಡೋ ಹಂತದಲ್ಲಿ ನಾವು ಬಂದಿದ್ವಿ.
ನನ್ನ ಅನ್ನಪೂರ್ಣ ಕ್ಲಬ್ನ ಅಧ್ಯಕ್ಷರಾಗಿ ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಕಾರಣ ಇಷ್ಟೇ, ನಮಗೆ ಒಂದು ಬೇಜಾರಿನ ವಿಷಯ ಅಂದರೆ ನಮ್ಮ ಗೆಳೆಯರ ಬಳಗ ಕ್ಲಬ್ ನಾವೇ ಹುಟ್ಟಾಕಿದ್ದು. ಹುಟ್ಟಾಕಿ ಕಾರಣಾಂತರದಿಂದ ಎರಡು ಕ್ಲಬ್ದು ಬೇರೆ ಬೇರೆ ಚಟುವಟಿಕೆಗಳು, ಸ್ವಲ್ಪ ಅಧ್ಯಕ್ಷಗಳು ಎಲ್ಲರಿಗೂ ನಾನಾ ಕೆಲಸ ಕಾರ್ಯದ ಚಟುವಟಿಕೆಯಿಂದ ಎರಡು ಕ್ಲಬ್ಬನ್ನು ಒಟ್ಟಿಗೆ ತೊಗೊಂಡು ಹೋಗೋಕೆ ಕಷ್ಟ ಆಗಿರೋದ್ರಿಂದ ಒಂದು ಕ್ಲಬ್ಬನ್ನು ಇದಕ್ಕೆ ಮರ್ಜ್ ಮಾಡಿದ್ವಿ. ಅನ್ನಪೂರ್ಣ ಮರ್ಜ್ ಮಾಡಿ ಇನ್ನು ಇದಕ್ಕೆ ನೀವೇ ಅಧ್ಯಕ್ಷರಾಗಬೇಕು ಈ ಬಾರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ಬಾರಿ ಒಪ್ಕೊಂಡಿದ್ದೀನಿ. ಹಾಗೆ ಗೆಳೆಯರ ಬಳಗ ಕ್ಲಬ್ಬನ್ನು ನಾವು ಹಾಗೆ ಬಿಟ್ಟಿಲ್ಲ. ಆ ಗೆಳೆಯರ ಬಳಗ ಕ್ಲಬ್ಬನ್ನು ನಾವು ಅದು ಗೆಳೆಯರ ಬಳಗ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡೋದಕ್ಕೆ ಯೋಜನೆ ಹಾಕೊಂಡಿದ್ವಿ. ಕ್ಲಬ್ಬು ಬಿಟ್ಟು ಕ್ಲಬ್ಬು ಇರಲಿ, ಕ್ಲಬ್ ಹೆಸರಲ್ಲೇ ಗೆಳೆಯರ ಬಳಗ ಅನ್ನೋದು ನಮ್ಮ ಹತ್ರ ಇರುತ್ತೆ, ಪರ್ಮನೆಂಟ್ ಆಗಿರುತ್ತೆ. ಒಂದು ಸೇವಾ ಟ್ರಸ್ಟ್ ಅಂತೇಳಿ ಅದನ್ನ ನಾವು ಮಾಡ್ಕೊಳ್ಬೇಕು ಅಂತ ನಾವು ಪೆಂಡಿಂಗ್ ಇಟ್ಟಿದ್ದೀವಿ. ಹಾಗೂ ತಮ್ಮೆಲ್ಲರಿಗೂ ಬಂದಿದ್ದಕ್ಕೆ ಅಭಿನಂದನೆಗಳು ತಿಳಿಸ್ತೀನಿ. ಹಾಗೂ ನಮ್ಮ ಡಿಸ್ಟಿಕ್ ಹಾಗೂ ನನ್ನ ಮುಂದಿನ ಮುಂದೆ ನಾಳೆ ನಮ್ಮದು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಇದೆ, ಐನೂರ ಹದಿನಾರನೇ ಜಯಂತ್ಯೋತ್ಸವ ಇದೆ. ಅದಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು ಹಾಗೂ ರಕ್ತದಾನ ಮಾಡಬೇಕು, ಅದನ್ನು ಕೇಳ್ಕೊಳ್ತೀನಿ. ಹಾಗೆ ಒಂದು ವೃದ್ಧರಿಗೆ ಕಂಬಳಿ ಹಾಗೆ ಅನ್ನದಾನ ಇದೆ. ಆಮೇಲೆ ಒಂದು ಡಯಾಬಿಟಿಸ್ ಕ್ಯಾಂಪ್, ಮಧುಮೇಹ ಚಿಕಿತ್ಸಾ ಒಂದು ಕಾರ್ಯಕ್ರಮ ಇದೆ. ಆಗುತ್ತೆ ಎರಡ್ ಸಾವಿರದ ಹನ್ನೊಂದರಿಂದ ಐನೂರ ಅರವತ್ತಾರ ಕ್ಲಬ್ಬಲ್ಲಿ ನಾನು ಮೆಂಬರ್ ಆಗಿದ್ದೆ. ನಮಗೆ ಎಲ್ಲ ಕಾರಣಭೂತರಾದರು ನಮ್ಮ ಲಯನ್ ಶ್ರೀನಿವಾಸ ಮೂರ್ತಿಯವರು ಹಾಗೂ ರಾಮಂಜಿಯವರು. ಆಮೇಲೆ ತಿಮ್ಮಯ್ಯನವರು ನಮಗೆ ಗೈಡಿಂಗ್ ಲೈನ್ ಆಗಿ ಬಂದಿದ್ರು, ಕಾರಣಾಂತರ ಬರೋಕೆ ಬರ್ತಾರೆ. ಅಲ್ಲಿಂದ ನಾನು ಅದೇ ಕ್ಲಬ್ಬಲ್ಲಿ ಎರಡು ವರ್ಷ ಇದ್ದು ಮೂರನೇ ಬ ಅಲ್ಲಿ ನಾನು ಟ್ರೆಜರರ್ ಆಗಿ ಅಲ್ಲಿಂದ ನಮ್ಮ ದೀಪಕ್ ಕುಮಾರ್ ಅವರ ಕಾಲದಲ್ಲಿ ಒಂದು ಕ್ಲಬ್ ಮಾಡಬೇಕು ಅಂತೇಳಿ ನಾವು ಗೆಳೆಯರ ಬಳಗ ಹುಟ್ಟಾಕಿ ಹುಟ್ಟಾಕಿ ಅದನ್ನೆಲ್ಲ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದು ಆಮೇಲೆ ನಮ್ಮ ನೆಚ್ಚಿನ ಮಾಜಿ ರಾಜ್ಯಪಾಲರು ಅವರ ಅಪೇಕ್ಷೆ ಮೇರೆಗೆ ಇದು ಅನ್ನಪೂರ್ಣ ನಾವು ಹುಟ್ಟಾಕಿ ಹುಟ್ಟಾಕಿ ಯಶಸ್ವಿ ನಡ್ಸ್ಕೊಂತು. ಕಾರಣ ಅಂತ ಹೇಳಿದ್ನಲ್ಲ, ಯಾ ಎರಡು ಕ್ಲಬ್ಗಳು ಒಟ್ಟಾಗಿ ತಗೊಳ್ಳೋಕೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಒಂದು ಕ್ಲಬ್ನ ಒಟ್ಟಿಗೆ ಒಂದು ಕ್ಲಬ್ ಮಾಡಿ ಅದೇ ಗೆಳೆಯರ ಬಳಗ ಸೇವಾ ಟ್ರಸ್ಟ್ ಆಗಿ ಮಾಡೋಣ ಅಂತ ನಾವು ಪ್ಲಾನ್ ಹಾಕೊಂಡಿದ್ವಿ. ನಾಲ್ಕೈದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತೀವಿ. ಇಷ್ಟನ್ನ ನಾನು ಭರವಸೆ ಕೊಡ್ತೀನಿ ಅಂತ ನಿಮ್ಗೆ.
ಪದ ಕಾರ್ಯಕ್ರಮ ಅನ್ನಪೂರ್ಣ ಲಯನ್ಸ್ ಸಂಸ್ಥೆಗೆ ಮಾಡುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಗೆಳೆಯರ ಬಳಗ ಕ್ಲಬ್ಬು ಮತ್ತು ಅನ್ನಪೂರ್ಣ ಕ್ಲಬ್ ಎರಡು ಕೂಡ ಎರಡು ದೇಹ ಒಂದು ಜೀವ. ಆ ರೀತಿಯಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ಜೊತೆ ಜೊತೆಯಾಗಿ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಕಾರಣ, ಈ ಎರಡು ಕ್ಲಬ್ಬಿನ ಸ್ಥಾಪನೆಗೆ ಚಾಲನೆ ಕೊಟ್ಟಂಥವ್ರು ಕೂಡ ಒಬ್ಬರೇ ಆಗಿರೋದ್ರಿಂದ ಈ ಕ್ಲಬ್ಬು ಜೊತೆ ಜೊತೆಗೂಡಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೆ. ಈಗ ತಾನೇ ಕಾರ್ಯದರ್ಶಿ ವರದಿಗಳನ್ನು ರೇಖಾ ಶಾಂತರಾಜ್ ಅವರು ಕೊಟ್ಟರು. ನಿಜವಾಗ್ಲೂ need a big round of applause to secretary for the wonderful report. ಕಾರಣ, ಎಷ್ಟೊಂದು ಆಕ್ಟಿವಿಟಿಗಳನ್ನ ಅವ್ರು ಮಾಡಿದ್ದಾರೆ ಈ ವರ್ಷದಲ್ಲಿ. ನಲವತ್ತ್ಮೂರು ರಿಲೀವಿಂಗ್ ಹಂಗರ್ ಕಾರ್ಯಕ್ರಮಗಳನ್ನೇ ಆಗಿದೆ. ನಮ್ಮಲ್ಲಿ ಯಾವಾಗಲೂ ನಿರಂತರವಾಗಿ ರಿಲೀವಿಂಗ್ ಹಂಗರ್ ಕಾರ್ಯಕ್ರಮಗಳನ್ನು ಅನ್ನಪೂರ್ಣ ಲಯನ್ಸ್ ಸಂಸ್ಥೆ, ಗೆಳೆಯರ ಬಳಗ ಲಯನ್ಸ್ ಸಂಸ್ಥೆಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಪ್ರತೀತಿ. ಜೊತೆ ಜೊತೆಗೆ blood donation camp, health camp, Swachh Bharat ಕಾರ್ಯಕ್ರಮಗಳು, ಬೇರೆ ಈವೆಂಟ್ಗಳನ್ನ, ಡಾಕ್ಟರ್ಗಳನ್ನ, ಇಂಜಿನಿಯರ್ಗಳನ್ನ ಕರೆದು ಅವರಿಗೆ ಸನ್ಮಾನ ಮಾಡಿ ಅವರ ದಿನಾಚರಣೆಗಳು ಮಾಡಿರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ನಮ್ಗೆ ಅನಿಸಿದ ಮಟ್ಟಿಗೆ ಕಸ ಸಂಗ್ರಹಣೆಗೆ ಒಂದು ಡಸ್ಟ್ಬಿನ್ಗಳನ್ನ ಕೊಟ್ಟಂಥ ಪ್ರಪ್ರಥಮ ಕ್ಲಬ್ ಅಂತ ಏನಾಗಿದೆ ಈ ಎರಡು ಲಯನ್ಸ್ ಸಂಸ್ಥೆಗಳಿಂದ. ವಿಶೇಷವಾದಂಥ ವಿನೂತನವಾದಂಥ ಕಾರ್ಯಕ್ರಮ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಹಳಷ್ಟು ಬ್ಲಡ್ ಡೊನೇಷನ್ ಕಲೆಕ್ಟ್ ಮಾಡ್ತಾರೆ. ಹಾಗಾಗಿ ಈ ಎರಡು ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿಗಳಿಗೆ ಆರ್ಥಿಕ ಆರ್ಥಿಕ ಇಚ್ಛೆ ಪಡ್ತಾರೆ. ಅನ್ನಪೂರ್ಣ ಲೈನ್ಗಳ ಪದಗ್ರಹಣ ಕಾರ್ಯಕ್ರಮ ಮಾಡ್ತಾ
ಬನ್ನಿ ಮಂಜು ಎಲ್ಲ
ಇದ್ದಾರೆ. ಹಾಗೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಳು ಡಿಸ್ಟಿಕ್ಗಳ ಪೈಕಿ ಮೆಂಬರ್ಶಿಪ್ ನೆಟ್ ಗ್ರೋತಲ್ಲಿ ನಮ್ಮ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ಏಳೆಂಟು ದಿನಗಳ ಹಿಂದೆ ಇನ್ನೂರ ತೊಂಬತ್ತೈದು ನೆಟ್ ಗ್ರೋತ್ ಇದ್ದಂಥ ನಮ್ಮ ಡಿಸ್ಟಿಕ್ಕು ಇವತ್ತು ಇನ್ನೂರ ನಲವತ್ತು ಬಂದಿದ್ದೀವಿ. ಅದೇ ರೀತಿ ಬೇರೆ ಜಿಲ್ಲೆಗಳು ಇನ್ನೂ ಡೌನ್ ಆಗಿದೆ, ನೂರ ಎಂಬತ್ತು ಅಂತ. ಏಳು ಜಿಲ್ಲೆಗಳ ಪೈಕಿ ಎರಡು ಜಿಲ್ಲೆಗಳು ಮಾತ್ರ ಇವತ್ತಿಗೆ ನೆಟ್ ಗ್ರೋತಲ್ಲಿದೆ. ಒಂದು district three one seven F, ಅದು ನಮ್ಮ ಜಿಲ್ಲೆ. District three one seven A, ಈ ಎರಡು ಜಿಲ್ಲೆಗಳಲ್ಲಿದೆ. ಉಳಿದೆಲ್ಲ ಜಿಲ್ಲೆಗೂ ಕೂಡ ನೆಗೆಟಿವ್ ಗ್ರೋತ್ ಆಗಿದೆ. ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲನ್ನು ಇನ್ನೂರಕ್ಕೂ ಹೆಚ್ಚು ದೇಶಗಳನ್ನು ಆಳಲಿಕ್ಕೆ ಅಧ್ಯಕ್ಷರಾಗಿ ಬರ್ತಾ ಇರ್ತಕ್ಕಂಥವ್ರು ನಮ್ಮ ಭಾರತೀಯರು, ಅದು ನಮ್ಮ ಹೆಮ್ಮೆ. ಅದು ಎ ಪಿ ಸಿಂಗ್ ಅವರು. ಕಾರಣ ಫೈವ್ ಮಿಲಿಯನ್ ಲಯನ್ಸ್ ಮೆಂಬರ್ ಬೇಕು ಅನ್ನೋ ಕಾರಣ ಏನು ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಒನ್ ಪಾಯಿಂಟ್ ಮಿಲಿಯನ್ ನಾವು ರೀಚ್ ಆದರೆ ನಾವು ಒನ್ ಫಿಫ್ಟಿ ಮಿಲಿಯನ್ ಜನಗಳಿಗೆ ಸೇವೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಒನ್ ಪಾಯಿಂಟ್ ಫೈವ್ ಮಿಲಿಯನ್ಗೆ ಒತ್ತನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ಸಾಲಿನ ಜಿಲ್ಲಾ ರಾಜ್ಯಪಾಲರಾಗಿ ಜುಲೈ ಒಂದರಿಂದ ನಮ್ಮ ಅಧಿಕಾರವನ್ನು ವಹಿಸ್ಕೊಳ್ತಾ ಇರ್ತಕ್ಕಂಥ ಆಕಾಶ್ ಎ ಶಿವಣ್ಣವರು ಈಗಾಗಲೇ ಹತ್ತು ಲಯನ್ಸ್ ಸಂಸ್ಥೆಗಳನ್ನು ಅವರೇ ಮಾಡಬೇಕು ಅಂತೇಳಿ ಟಾರ್ಗೆಟ್ನ ಕೊಟ್ಟಿದ್ದಾರೆ. ನೂರ ತೊಂಬತ್ತೈದು ಜನ ಮಿನಿಮಮ್ ಆ ಡೇಟಲ್ಲಿ ನೆಕ್ಸ್ಟ್ ಜೂನ್ಗೆ ಕೊಡಬೇಕು ಅಂತಕ್ಕಂಥದ್ದು. ಪ್ರಿಂಟ್ ಮೀಡಿಯಾ ಅಥವಾ vision media. Next secretary R Shivakumar, joint secretary. Club depends upon the performance of the secretary ಅಂತ. ನಾವು ಸಾಮಾನ್ಯವಾಗಿ ಯಾವುದೇ ಕ್ಲಬ್ಬಲ್ಲಿ ನಾನು ಇನ್ಸ್ಟಾಲ್ ಮಾಡೋ ಸಂದರ್ಭದಲ್ಲಿ ಅಧ್ಯಕ್ಷರನ್ನ ಓತ್ ಕೊಡೋಕೆ ಮುಂಚಿತವಾಗಿ ಅವರ ಮಿಸಸ್ ಬಂದಿದ್ರೆ, ಅವ್ರ ಮನೆಯವ್ರು ಬಂದಿದ್ರೆ ಒಂದು ಕಮಿಟ್ಮೆಂಟ್ ತಗೋತೀನಿ ನಾನು. ಅವರು ಅಧ್ಯಕ್ಷರಾಗ್ಲಿಕ್ಕೆ ನೀವು ಒಪ್ಪಿಲ್ಲ. ಇಡೀ ಫ್ಯಾಮಿಲಿ, ರಾಜಣ್ಣ ಇರ್ಬೋದು, ಅವ್ರ ಶ್ರೀಮತಿ ಇರ್ಬೋದು, ಮಗ ಇರ್ಬೋದು, ಸೊಸೆ ಇರ್ಬೋದು, ಆ ಮೊಮ್ಮಕ್ಳು ಮೆಂಬರ್ ಆಗಿಲ್ಲ ಅಷ್ಟೇ, ಇವರ ಮೊಮ್ಮಗ. ಸೊ ಅವರೆಲ್ಲರೂ ಕೂಡ active member, full family lion member ಆಗಿ ತೋರಿಸ್ಕೊಂಡಿದ್ದಾರೆ. ಆರ್ಥಿಕ ಅಭಿನಂದನೆಗಳು ಸರ್. ನಿಜವಾಗ್ಲೂ ನಿಮ್ಮ ಮುಂದಾಳತ್ವದಲ್ಲಿ ಚೆನ್ನಾಗಿ ಹೋಗ್ತಾ ಇದೆ. ನಾನು ಹೇಳೋದೇನಂದ್ರೆ, ಈಗ ಆಲ್ರೆಡಿ ನೀವು ಅಧ್ಯಕ್ಷರಾಗಿ ಮೀಟಿಂಗ್ ಅಟೆಂಡ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you ಸ್ನೇಹಿತರೆ. ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರಾಗಿ ಎರಡನೇ ಸರಿ ಸರ್ ಕನಕರಾಜರು ಮತ್ತು ತಂಡ ಅಧಿಕೃತವಾಗಿ ಇವತ್ತು ಓತನ್ನು ತಗೊಂಡಿದ್ದಾರೆ. Kumar and Saraswati Reddy and the cabinet officers, I and all the members of both the clubs, I declare that the team of two thousand twenty-five twenty-six headed by President Kanakaraj duly installed for the year twenty-five twenty-six. I wish all the very best. ಈಗ ಅಧ್ಯಕ್ಷನ ವೇದಿಕೆ ಮೇಲೆ ಬರಲಿಕ್ಕೆ ಯಾರಾದರೂ
ನಗರ.
ನಮ್ಮ ಅಜ್ಜ ಲಯನ್ ಕೆ ಕನಕರಾಜು ಅವರು ರುಕ್ಮಿಣಮ್ಮ ಹಾಗೂ ಅನಂತೇಗೌಡರ ಮೂರನೇ ಮಗನಾಗಿ ಸಾವಿರದ ಒಂಬೈನೂರ ಅರವತ್ತರ ಮಾರ್ಚ್ ಹದಿನೆಂಟರಂದು ಕಲ್ ತೀರ್ಥಹಳ್ಳಿ ತಾಲೂಕಿನ ಕಲಿಗದ್ದೆ ಜಿ ಕಲಿಗದ್ದೆ ಗ್ರಾಮದಲ್ಲಿ ಜನಿಸಿದರು. ಅವರು ಅವರ ವಿದ್ಯಾಭ್ಯಾಸವನ್ನು ಬನ ಬಸವನಗದ್ದೆ ಸರ್ಕಾರಿ ಶಾಲೆಯಲ್ಲಿ ಮೂರನೇ ತರಗತಿವರೆಗೂ ಮುಗಿಸಿ, ಉದ್ಯೋಗವನ್ನು ಅರಸಿ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬೆಂಗಳೂರಿಗೆ ಬಂದರು. ಬೆಂಗಳೂರಿನಲ್ಲಿ ಹೋಟೆಲ್ ಡಾಬಾಗಳಲ್ಲಿ ಕೆಲಸವನ್ನು ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಕೆ ಲಯನ್ ಕೆ ಎಸ್ ಸುಮಿತ್ರರವರನ್ನು ಮದುವೆಯಾದರು. ಅವರಿಬ್ಬರ ಮಕ್ಕಳು ಲಯನ್ ಕೆ ಸುಪ್ರಭಾತ ಹಾಗೂ ಕೆ ಸುಪ್ರೀತರವರಿಗೆ ಜನ್ಮ ನೀಡಿ, ಲಯನ್ ಕೆ ಕನಕರಾಜು ಅವರು ಸಾವಿರದ ಎಂಟು ಸಾವಿರದ ಎರಡು ಸಾವಿರದ ಎಂಟರಲ್ಲಿ ಅವರದೇ ಆದ ಎಲ್ ಜಿ ಕ್ಯಾಟ್ರಿಂಗ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಹಲವಾರು ಜನರಿಗೆ ಉದ್ಯೋಗವನ್ನು ನೀಡ್ತಾ ಬಂದಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಅರವಿಂದ್ ನಗರವನ್ನು ಸೇರಿ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರದೇ ಆದ ಸ್ವಂತ ಲಯನ್ಸ್ ಕ್ಲಬ್ ಆಫ್ ಗೆಳೆಯರ ಬಳಗವನ್ನು ಸ್ಥಾಪಿಸಿ, ತದನಂತರ ಲಯನ್ಸ್ ಕ್ಲಬ್ ಆಫ್ ಅನ್ನಪೂರ್ಣ ಎಂದು ಮತ್ತೊಂದು ಕ್ಲಬ್ಬನ್ನು ಸ್ಥಾಪಿಸಿದರು. Lions club of Lions club of ಅನ್ನಪೂರ್ಣದಲ್ಲೇ ಅವರು ಚಾರ್ಟರ್ ಅಧ್ಯಕ್ಷರಾಗಿ ಒಂದು ಚಾರ್ಟರ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ, ಅದೇ ಕ್ಲಬ್ಬಿನಲ್ಲಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ನಮ್ಮ ಎರಡೂ ಕ್ಲಬ್ ಗೆಳೆಯರ ಬಳಗ ಹಾಗೂ ಎಲ್ ಸಿ ಬಿ ಅನ್ನಪೂರ್ಣವನ್ನು ಸಮ್ಮಿಲನ ಮಾಡಿ ಅವರೇ ಈ ವರ್ಷದ ಚಾರ್ಟ್ ಎರಡನೇ ಬಾರಿ ಚಾರ್ಟರ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ನಾಲ್ಕರಿಂದ district chairperson of Swachh Bharat ಕೂಡ ಆಗಿ ಕಾರ್ಯನಿರ್ವಹಿಸುತ್ತಾರೆ.